Metro ಪ್ರಯಾಣಕ್ಕೆ ಬರುವಂತಹ ಪ್ರಯಾಣಿಕರ ಅನುಕೂಲಕ್ಕಾಗಿ B M R C L ಮೆಜೆಸ್ಟಿಕ್ನಲ್ಲಿ ಒಂದು ಸ್ಕೈ ವಾಕ್ ಅನ್ನು ನಿರ್ಮಾಣ ಮಾಡಿದೆ. ಈ ಸ್ಕೈ ವಾಕ್ ಇದೀಗ ಮೂರು ಸಾರಿಗೆಯಿಂದ ಸಂಚಾರ ಮಾಡಿ ಬರುವಂತಹ ಪ್ರಯಾಣಿಕರಿಗೆ, ಮೆಟ್ರೋಗೆ ಹೋಗಬೇಕು ಅಂತ ಅನ್ನುವಂತಹ ಪ್ರಯಾಣಿಕರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಯಾವ್ಯಾವ ರೀ ಕಡೆಯಿಂದ ಈ ಸ್ಕೈ ವಾಕ್ಗೆ ಬರ್ಬೋದು ಅನ್ನುವಂಥದ್ದನ್ನ ನೋಡೋದಾದ್ರೆ, ಒಂದು ಇಲ್ಲಿಂದ ಸ್ವಲ್ಪ ದೂರದಲ್ಲೇ ನೀವು ನೋಡ್ತಾ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಇದೆ. ಅಲ್ಲಿಂದ ಬಂದಂಥ ಪ್ರಯಾಣಿಕರು ಆ ರಸ್ತೆ ದಾಟಿ, ಅಂದರೆ ರಸ್ತೆಯಲ್ಲಿ ಅಂಡರ್ ಪಾಸ್ ಇದೆ, ಅಂಡರ್ ಪಾಸನ್ನು ದಾಟಿ ಈ ಕಾಣ್ತಾ ಇರುವಂಥ ಆ ಸ್ಕೈ ವಾಕ್ ಏನಿದೆ, ಅಂದರೆ ಈ ಸ್ಕೈ ವಾಕ್ ಇದು ಹಳೆಯ ಸ್ಕೈ ವಾಕು. ಮೆಜೆಸ್ಟಿಕ್ನ ಬಿ ಎಂ ಟಿ ಸಿ ಮತ್ತು K S R T C bus ನಿಲ್ದಾಣದ ಮಧ್ಯೆ ಇರುವಂಥ ಹಳೆ ಸ್ಕೈ ವಾಕ್ ಏನಿದೆ, ಆ ಮೂಲಕ ಬಂದು ಈ ಒಂದು B M R C L ನಿರ್ಮಾಣ ಮಾಡಿರುವಂತಹ ಮೆಟ್ರೋಗೆ ಕನೆಕ್ಟ್ ಆಗುವಂಥ ಸ್ಕೈ ವಾಕ್ಗೆ ಇದು ಕನೆಕ್ಟ್ ಆಗುತ್ತೆ. ಆ ಮೂಲಕ ಮೆಟ್ರೋಗೆ ನೀವು ಪ್ರಯಾಣವನ್ನು ಮಾಡ್ಬೋದು. ಅದಾದ ನಂತರ ಸ್ವಲ್ಪ ಮುಂದೆ ಬಂದರೆ B M T C bus ನಿಲ್ದಾಣ ಇದೆ. B M T C bus ನಿಲ್ದಾಣದಲ್ಲಿ ಪ್ರತಿಯೊಂದು ರೋಗು ಕೂಡ ಒಂದು ಚಿಕ್ಕ ಒಂದು ಮೆಟ್ಟಲುಗಳನ್ನು ಮಾಡಿ ಈ ಒಂದು ಹಳೆ ಸ್ಕೈವಾಕ್ಗೆ ಕನೆಕ್ಟ್ ಇದೆ. ಸೊ ಹೀಗಾಗಿ ಬಿ ಎಂ ಟಿ ಸಿ ಪ್ರಯಾಣಿಕರು ಕೂಡ ಸೀದಾ ಬಂದು ಈ ಮೂಲಕವಾಗಿ, ಅಂದರೆ ಒಂದು ರೈಲ್ವೆ ಸ್ಟೇಷನಿಂದ ಬರುವಂಥ ಪ್ರಯಾಣಿಕರು, ಇನ್ನೊಂದು ಬಿ ಎಂ ಟಿ ಸಿಯಿಂದ ಬರುವಂಥ ಪ್ರಯಾಣಿಕರು ಈ ಹಳೆ ಸ್ಕೈವಾಕ್ ಏನಿದೆ ಅದೇ ಮಾರ್ಗವಾಗಿ ಬಂದರೆ ಈ B M R C L ಇದೀಗ ನೋಡ್ತಾ ಇರ್ಬೋದು ನಿರ್ಮಾಣ ಮಾಡಿರುವಂಥ ಸ್ಕೈವಾಕ್ ಏನಿದೆ ಇವತ್ತು ಇನಾಗ್ರೇಟ್ ಆಗುತ್ತೆ. ಆ ಒಂದು ಸ್ಕೈವಾಕ್ ಈ ಒಂದು ಸ್ಕೈವಾಕ್ನ ಮೂಲಕ ಮೆಟ್ರೋ ಸ್ಟೇಷನ್ಗೆ ಕನೆಕ್ಟ್ ಆಗುತ್ತೆ. ಸೊ ಇದಿಷ್ಟು ಒಂದು. ಇನ್ನು ಕೆ ಎಸ್ ಆರ್ ಟಿ ಸಿಯಿಂದಲೂ ಕೂಡ ಪ್ರಯಾಣಿಕರು ಇಲ್ಲಿಗೆ ಅಂದರೆ ಮೆಟ್ರೋ ನಿಲ್ದಾಣಕ್ಕೆ ಹೋಗ್ಬೋದು. ಅದು ಹೇಗೆ ಅನ್ನೋದನ್ನು ಕೂಡ ತೋರಿಸ್ತೀವಿ, ಬನ್ನಿ. ಇನ್ನು K S R T C bus ನಿಲ್ದಾಣ ಏನಿದೆ, ಆ ಬಸ್ ನಿಲ್ದಾಣದಿಂದಲೂ ಕೂಡ ಈ ಒಂದು ಮೆಟ್ರೋ ಸ್ಟೇಷನ್ ಸ್ಕೈವಾಕ್ ಏನಿದೆ ಅಲ್ಲಿಗೆ ಕನೆಕ್ಟ್ ಮಾಡಿರುವಂಥದ್ದು. ಈಗಾಗಲೇ ಹಳೆಯ ಒಂದು ಮೇಲ್ಸೇತುವೆ ಇತ್ತು, ಅದರಿಂದನೇ ಒಂದು ಹೊಸ ಸ್ಕೈವಾಕನ್ನು ಕನೆಕ್ಟ್ ಮಾಡಿ ಹೊಸ ಸ್ಕೈವಾಕ್ಗೆ ಕನೆಕ್ಟ್ ಮಾಡಿರೋದ್ರಿಂದ ಕೆ ಎಸ್ ಆರ್ ಟಿ ಸಿಯಿಂದ ಬರುವಂಥ ಪ್ರಯಾಣಿಕರಿಗೂ ಕೂಡ ಸಾಕಷ್ಟು ಅನುಕೂಲ ಆಗುತ್ತೆ. ಎರಡೂ ಕಡೆಯಿಂದ K S R T C bus ನಿಲ್ದಾಣದ ಎರಡೂ ಕಡೆಯಿಂದ ಈ ಸ್ಕೈವಾಕ್ಗೆ ಕನೆಕ್ಟ್ ಆಗಿರುವಂಥದ್ದು. ಒಂದು ಈಗ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಅಲ್ಲಿ ಪೊಲೀಸ್ನವರೆಲ್ಲರೂ ಕೂಡ ಬರ್ತಿದ್ದಾರಲ್ಲ, ಅದು ಟರ್ಮಿನಲ್ ಟೂ ಏನಿದೆ ಆ ಪ್ಲಾಟ್ಫಾರ್ಮ್ ಇಂದಲೇ ಡೈರೆಕ್ಟ್ ಆಗಿ ಒಂದು ಎರಡು ಸ್ಟೆಪ್ನ ಮೆಟ್ಟಿಲುಗಳನ್ನ ಮಾಡಿದ್ದಾರೆ. ಸೊ ಆ ಮೆಟ್ಟಿಲ ಮೂಲಕ ಬಂದೆ ಸೀದಾ ಮೆಟ್ರೋ ಸ್ಟೇಷನ್ಗೆ ಹೋಗ್ಬೋದು ಒಂದು. ಅದಾದ ನಂತರ ಇನ್ನೊಂದು ಈಗ ಗಮನಿಸ್ತಾ ಇದ್ದೀರಾ, ಈ ಕೆಳಗಡೆ ನಾವೇನು ಈ ದೃಶ್ಯ ಕೊಡ್ತಾ ಇದ್ದೀವಿ, ಅದ್ರ ಕೆಳಗಡೆನೆ K S R T C bus ನಿಲ್ದಾಣ ಅಂದರೆ ಟರ್ಮಿನಲ್ ಒನ್ ಇದೆ. ಸೊ ಅಲ್ಲಿಂದ ಬರುವಂಥ ಪ್ರಯಾಣಿಕರು ಕೂಡ ಈ ಒಂದು ಹಳೆ ಭಾಗ ಏನಿತ್ತು ಮೇಲ್ಸೇತುವೆ, ಸೊ ಆ ಮೂಲಕವೇ ಬಂದು ಕನೆಕ್ಟ್ ಆಗುತ್ತೆ. ಸೊ ಒಟ್ಟಾರೆಯಾಗಿ ಇಲ್ಲಿ ಮೆಜೆಸ್ಟಿಕ್ನ B M T C bus ನಿಲ್ದಾಣ, K S R T C bus ನಿಲ್ದಾಣ ಜೊತೆಗೆ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣ. ಸೊ ಈ ಮೂರು ನಿಲ್ದಾಣಗಳಿಂದಲೂ ಕೂಡ ಬರುವಂಥ ಪ್ರಯಾಣಿಕರು ಮೆಟ್ರೋ ಸ್ಟೇಷನ್ಗೆ ಡೈರೆಕ್ಟಾಗಿ ಈಗ ಒಂದು ಈ ಸ್ಕೈವಾಕ್ನ ಬಳಸ್ಕೊಂಡು ಹೋಗ್ಬೋದು. ಸೊ ಒಟ್ಟಾರೆಯಾಗಿ ಈ ಒಂದು B M R C L ನಿರ್ಮಾಣ ಮಾಡಿದ ಸ್ಕೈವಾಕಿಂದ ಸಾಕಷ್ಟು ಸುತ್ತಿ ಬಳಸ್ಕೊಂಡು ಮೆಟ್ರೋ ಸ್ಟೇಷನ್ಗೆ ಹೋಗಬೇಕಾಗಿತ್ತು ಪ್ರಯಾಣಿಕರು. ಇದೀಗ ಈ ಮೂಲಕ ಆರಾಮಾಗಿ ಓಡಾಟವನ್ನು ನಡೆಸಬಹುದು. ಮುಂದಿನ ದಿನಗಳಲ್ಲಿ ಇದು ಸಾಕಷ್ಟು ಪ್ರಯಾಣಿಕರಿಗೆ ಅನುಕೂಲ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಕ್ಯಾಮ್ರಾ ಪರ್ಸನ್ ಬಾಲು ಜೊತೆಗೆ ಶಿವಪ್ರಸಾದ್, FirstNews, ಬೆಂಗಳೂರು.